V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜಾತಿ ಮತ ಭೇದವಿಲ್ಲದೆ ಸರ್ವರು ಆರಾಧಿಸುವ ದೇವರು ಅಯ್ಯಪ್ಪ ಸ್ವಾಮಿಗಳು ಎಂದು ಧಾರವಾಡದ ರಮೇಶ್ ಪಾತ್ರೋಟ್ ಗುರುಸ್ವಾಮಿಗಳು ಅಭಿಪ್ರಾಯಪಟ್ಟರು. ಅವರು ಇಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ನಗರದಲ್ಲಿ ಅಯ್ಯಪ್ಪ ಸ್ವಾಮಿ ಸನ್ನಿಧಾನವನ್ನು ಉದ್ಘಾಟಿಸಿ ಮಾತನಾಡಿದರು. ಹುಕ್ಕೇರಿ ಪಟ್ಟಣದ ಓಂ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ನೂತನವಾಗಿ ನಿರ್ಮಿಸಿದ ಅಯ್ಯಪ್ಪ ಸ್ವಾಮಿ ಸನ್ನಿಧಾನವನ್ನು ಲೋಕಾರ್ಪಣೆ ಮಾಡಿ ವಿಶೇಷ ಮಂಡಲ ಪೂಜೆ ನೆರವೇರಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಪಾತ್ರೋಟ್ ಗುರುಸ್ವಾಮಿ, ಹುಕ್ಕೇರಿ ನಗರದಲ್ಲಿ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಹಾಗೂ ವಿವಿಧ ದಾನಿಗಳಿಂದ ನಿರ್ಮಿಸಿದ ಸನ್ನಿಧಾನದಲ್ಲಿ ಮಾಲಾಧಾರಿಗಳಿಗೆ ವ್ರತ ಆಚರಣೆಗೆ ಅನುಕೂಲವಾಗುವುದು. ಮುಂದಿನ ದಿನಗಳಲ್ಲಿ ಈ ಸ್ಥಳ ಅಯ್ಯಪ್ಪನ ಮಂದಿರವಾಗಲು ಎಲ್ಲರೂ ಸಹಕರಿಸಬೇಕು ಎಂದರು.
ಹಳ್ಳಿ ಹಳ್ಳಿಗಳು ಕೂಡ ಇವತ್ತಿನ ಅಯ್ಯಪ್ಪನ ಒಂದು ದೇವಸ್ಥಾನವನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಯಾಕಂದರೆ ಜಾತಿ ಭೇದ ಕುಲವಿಲ್ಲದೆ ಯಾವುದೇ ದೇಶ ಜಗತ್ತಿನಲ್ಲಿ ದೇವರದ ಅಂದರೆ ನಮ್ಮ ಅಯ್ಯಪ್ಪ ಸ್ವಾಮಿ. ಹೀಗಾಗಿ ಭಕ್ತಾದಿಗಳು, ಸರ್ವ ಭಕ್ತಾದಿಗಳು ತುಂಬ ಹೃದಯದಿಂದ ಬಂದು ನಮ್ಮೆಲ್ಲರ ಒಂದು ಸೇವೆಗೆ ಪಾತ್ರ ಆಗ್ತಾರೆ. ಅದೇ ರೀತಿ ಕೂಡ ಇಲ್ಲಿನ ರಾಜಕಾರಣಿಗಳು, ವ್ಯಕ್ತಿಗಳಾಗಲಿ, ಇಲ್ಲಿಯ ಸ್ಥಳೀಯ ಶಾಸಕರಾಗಲಿ, ಒಂದು ಜಿಲ್ಲಾ ಪಂಚಾಯತ್ನವರಾಗಲಿ ಕೂಡಿ ಒಂದು ಸಣ್ಣ ಒಂದು ದೇವಸ್ಥಾನ ಮಾಡ್ಬೇಕನ್ನ ನನ್ನ ಆಶೆ.
ನಂತರ ವಿಶೇಷ ಪೂಜೆ, ಯಜ್ಞ ಯಾಗಾದಿಗಳು ಜರುಗಿದವು. ಸೇವಾ ಸಮಿತಿ ಸದಸ್ಯ ದಿವಾಕರ್ ಶೆಟ್ಟಿ ಮಾತನಾಡಿ, ಪ್ರತಿ ವರ್ಷ ಹುಕ್ಕೇರಿ ನಗರದಲ್ಲಿ ನೂರಾರು ಅಯ್ಯಪ್ಪನ ಮಾಲಾಧಾರಿಗಳು ದೇಣಿಗೆ ಸಂಗ್ರಹಿಸಿ ವೃತ ಆಚರಣೆ ಮಾಡಿದ ಉಳಿದ ಹಣ ಮತ್ತು ಸಾರ್ವಜನಿಕರ ಸಹಕಾರದಿಂದ ಈ ಸನ್ನಿಧಾನ ಕಟ್ಟಡ ಕಟ್ಟಲಾಗಿದೆ. ಎಲ್ಲರಿಗೂ ಅಯ್ಯಪ್ಪನ ಕರುಣೆ ದೊರಕಲಿ ಎಂದರು.
ಎಲ್ಲ ನಾವು ಈ ವ್ರತಾಚರಣೆ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಜನರ ಕಡೆ ವಂತಿಗೆ ತೆಗೆದುಕೊಂಡು ಅಥವಾ ಪಟ್ಟಿ ಮಾಡಿ ನಾವು ಆ ಒಂದು ಹಣದಲ್ಲಿ ಉಳಿತಾಯ ಮಾಡಿಕೊಂಡು ಈ ಮಟ್ಟಕ್ಕೆ ಇವತ್ತು ಹುಕ್ಕೇರಿ ನಗರದಲ್ಲಿ ಬಂದು ಈ ಒಂದು ಸ್ಥಾನವನ್ನು, ಈ ಒಂದು ಸನ್ನಿಧಾನವನ್ನು ಮಾಡಿಕೊಂಡಿದ್ದೇವೆ. ಇದು ಸಹ ಎಲ್ಲರ ಪ್ರಯತ್ನದಿಂದ ಆದಂಥ ಫಲ. ಇಲ್ಲಿಯ ಸ್ಥಳೀಯ ನಾಗರಿಕರಿರ್ಬೋದು ಅಥವಾ ನಮ್ಮೆಲ್ಲ ಇಲ್ಲಿಯ ರಾಜಕಾರಣಿಗಳು ಅಥವಾ ಪ್ರತಿಯೊಬ್ಬರೂ ಸಹ ಸೇವೆಯನ್ನು ಸಲ್ಲಿಸಿದ್ದಲ್ಲಿ ಇದು ಸಹ ಮತ್ತೊಂದು ಉತ್ತಮವಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ ಸಾಧ್ಯ ಆಗ್ತದೆ ಅಂತ ಹೇಳ್ಕೊತಾ, ಇದನ್ನೆಲ್ಲರೂ ಸೇರಿಕೊಂಡು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಭಗವಂತನ ಕರುಣೆ ಇರಲಿ. ತಮಗೆಲ್ಲರಿಗೂ ಸಹ ಭಗವಂತನ ಒಳ್ಳೆಯ ವಿಚಾರಗಳು ಬರಲಿ, ಅವೆಲ್ಲ ಕಷ್ಟಗಳು ದೂರ ಆಗಲಿ, ತಮಗೆಲ್ಲರಿಗೂ ಒಳಿತಾಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದ ಚಿದಾನಂದ್ ಬಸ್ತವಾಡ್, ಸುನೀಲ್ ಭೈರಣ್ಣವರ್, ಅಶೋಕ್ ಪಟ್ಟಣ್ ಶೆಟ್ಟಿ, ಅಪ್ಪುಶಾ ತುಬ್ಚಿ, ಪ್ರಭು ಸಾಂಬಾರೆ, ಸುಹಾಸ್ ನೂಲಿ, ಚನ್ನಪ್ಪ ಗಜಬರ್, ಗುರು ಕುಲಕರ್ಣಿ ಹಾಗೂ ಸಮಸ್ತ ಗುರುಸ್ವಾಮಿಗಳು, ಕನ್ಯಾಸ್ವಾಮಿಗಳು, ಹುಕ್ಕೇರಿ ನಗರದ ಗುರು ಹಿರಿಯರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.